ಒಂದು ಹಳ್ಳಿಯಲ್ಲಿ ನಿಯಂತ್ರಣಕ್ಕೆ ಬಾರದ ಒಂದು ಜಂಬದ ಕೊಳಿ ಇತ್ತು. ಎಷ್ಟು ಹೊಡೆದರೂ ಕೇಳೋದೇ ಇಲ್ಲ. ಆಗ ಒಬ್ಬ ಜಾಣ ರೈತನು ಆ ಕೊಳಿಗೆ ಒಂದು ದೊಡ್ಡ ಹಗ್ಗದಿಂದ ಹೊಟ್ಟೆಗೆ ಕಟ್ಟಿದ. ಅಚ್ಚರಿಯಾಗಿ ಕೊಳಿ ಶಾಂತವಾಯಿತು. ಮರುದಿನ ಊರಿನ ಜನರು ಕೊಳಿಗೆ ದೊಡ್ಡ ಬಾಸ್ಕೆಟ್ಗಳಲ್ಲಿ ಹಣ್ಣು, ತರಕಾರಿ, ಗೋಧಿಹಿಟ್ಟು ಎಲ್ಲವನ್ನೂ ತುಂಬಿಕೊಟ್ಟರು. ಕೊಳಿ ಅದನ್ನೆಲ್ಲ ಖುಷಿಯಿಂದ ತಿಂದು ತನ್ನ ಯಜಮಾನನನ್ನು ತಾನೇ ಬೆನ್ನ ಮೇಲೆ ಕೂರಿಸಿಕೊಂಡು ಊರನ್ನೆಲ್ಲ ತಮಾಷೆಯಂತೆ ನೋಡಲು ಹೊರಟಿತು. ಬೇಲಿ ಹತ್ತಿ ಕೆರೆಯ ದಾರಿ ದಾಟಿ ಅಂಗಡಿಗಳ ಮುಂದೆ ನಿಂತು ಕೊಳಿಗೆಲ್ಲ ಷರತ್ ಮೇಳದಂತೆ ಆಯಿತು. ಜನರು ಬೆರಗಿ ನೋಡುತ್ತಿದ್ದರು. ಮರುದಿನ ರೈತನು ತುಂಬಾ ಹಸಿವಿನಿಂದ ಬಳಲುತ್ತಿದ್ದ. ಮನೆಯಲ್ಲಿ ತಿನ್ನಲು ಏನೂ ಇರಲಿಲ್ಲ. ಆಗ ಅವನು ಬೇಸರದಿಂದ ಏನಾದರೂ ತಿನ್ನಬೇಕೆಂದು ಯೋಚಿಸುತ್ತಾ ಕೊಳಿಯನ್ನು ಪ್ರೀತಿಯಿಂದ ಕೈಗೆತ್ತಿಕೊಂಡನು. ಕೊಳಿ ತಕ್ಷಣವೇ ಅರ್ಥಮಾಡಿಕೊಂಡು ತನ್ನ ಯಜಮಾನನಿಗೆ ತುಂಬಾ ಹಸಿವೆ ಎಂಬುದನ್ನು ತಿಳಿದಳು. ಆ ಕ್ಷಣದಲ್ಲೇ ಅವಳು ಒಂದು ದೊಡ್ಡ ಬಂಗಾರದ ಮೊಟ್ಟೆ ಇಟ್ಟಳು. ಆ ಮೊಟ್ಟೆಯನ್ನು ನೋಡಿ ರೈತನಿಗೆ ತುಂಬಾ ಸಂತೋಷವಾಯಿತು. ಮರುದಿನ ರೈತನು ಬಂಗಾರದ ಮೊಟ್ಟೆಯನ್ನು ತೆಗೆದುಕೊಂಡು ಹತ್ತಿರದ ಪಟ್ಟಣದ ಚಿನ್ನದ ಅಂಗಡಿಗೆ ಹೋದನು. ಅಂಗಡಿಕಾರನು ಮೊಟ್ಟೆ ನೋಡುತ್ತಿದ್ದಂತೆ ಬೆರಗಾಗಿ ದೊಡ್ಡ ಮೊತ್ತದ ಹಣ ನೀಡಿದ್ನು. ರೈತನಿಗೆ ಕೈತುಂಬ ಹಣ ಸಿಕ್ಕಿತು. ಅವನ ಮನಸ್ಸು ತುಂಬಾ ಸಂತೋಷದಿಂದ ತುಂಬಿತು. ಆ ಹಣದಿಂದ ಎಣ್ಣೆ, ಗೋಧಿಹಿಟ್ಟು, ತರಕಾರಿ, ಹಣ್ಣು, ಸಿಹಿತಿಂಡಿಗಳು ಎಲ್ಲವನ್ನೂ ಖರೀದಿಸಿ ಮನೆಗೆ ಮರಳಿ ಬಂತು. ತಕ್ಷಣವೇ ಅಡುಗೆ ಮಾಡುವುದರಲ್ಲಿ ತೊಡಗಿದ. ಒಳ್ಳೆಯ ಊಟ ತಯಾರಿಸಿ ಮೊದಲಿಗೆ ತನ್ನ ಪ್ರೀತಿಯ ಕೊಳಿಗೆ ನೀಡಿದ. ನಂತರ ರೈತನು ತಾನು ಊಟಕ್ಕೆ ಕುಳಿತುಕೊಂಡ. ಆದರೆ ತಿನ್ನೋ ಹೊತ್ತಿಗೆ ಏನು ನೋಡಿದ್ರಿ? ಕೊಳಿ ಅಳತಾರಂಭಿಸಿತು. ಅವನು ಬೆರಗಾಗಿ ಕೇಳಿದ, ಏನೇನು ಸಿಕ್ಕಿದ್ರೂ ನಿನ್ನಿಗೆ ಖುಷಿಯೇ ಇಲ್ಲವೇ? ಎಷ್ಟೊಂದು ರುಚಿಯಾದ ಊಟ ಮಾಡಿದ್ದೀನಿ, ನಿನ್ನಿಗೆ ಏನೂ ಆಗಿದೆ? ಕೊಳಿ ನಿರಾಶೆಯಿಂದ ಉತ್ತರಿಸಿತು, ನಾನು ಎಲ್ಲವನ್ನೂ ಮಾಡುತ್ತಿದ್ದೀನಿ. ಬಂಗಾರದ ಮೊಟ್ಟೆ ಕೊಡ್ತೀನಿ, ನಿನ್ನ ಬದುಕನ್ನೇ ಬದಲಾಯಿಸ್ತೀನಿ. ಆದರೂ ಯಾರೂ ನನ್ನ ಪರಿಶ್ರಮಕ್ಕಾಗಿ ಸಬ್ಸ್ಕ್ರೈಬ್ ಮಾಡಲ್ಲ. ಅಷ್ಟು ದುಃಖ.